ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಅತ್ಯುನ್ನತ ಪೀಠ ಸುಪ್ರೀಂ ಕೋರ್ಟ್ಗೆ ಸಂಬಂಧಿಸಿದಂತೆ ಒಂದು ಮಹತ್ವದ ಬೆಳವಣಿಗೆ ನಡೆದಿದೆ. ನ್ಯಾಯಮೂರ್ತಿಯೊಬ್ಬರ ನೇಮಕಾತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಭಿನ್ನಮತ ಹುಟ್ಟಿಕೊಂಡಿತ್ತು. ಗುಜರಾತ್ ಮೂಲದ ನ್ಯಾಯಮೂರ್ತಿಯೊಬ್ಬರ ನೇಮಕಕ್ಕೆ ಕರ್ನಾಟಕದ ಹೆಮ್ಮೆಯ ಪುತ್ರಿ ನ್ಯಾಯಮೂರ್ತಿ ಬಿ.ವಿ. ನಾಗರತ್ನ ಅವರು ತೀವ್ರ ವಿರೋಧ ವ್ಯಕ್ತಪಡಿಸಿದ್ರು. ಆದರೆ ಈ ವಿರೋಧವನ್ನು ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ಕಡೆಗಣಿಸಿದೆ. ಏನಿದು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ನೇಮಕಾತಿ ವಿಚಾರದಲ್ಲಿ ಎದ್ದಿದ್ದ ಭಿನ್ನಮತದ ಬಿರುಗಾಳಿ? ಏನಿದು ಕೇಂದ್ರ ಸರ್ಕಾರದ ದಿಢೀರ್ ಬೆಳವಣಿಗೆ? ಬನ್ನಿ, ಎಲ್ಲವನ್ನೂ ವಿವರವಾಗಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿರೋಧದ ನಡುವೆಯೂ ನೇಮಕ ಅಂತಿಮ, ಶುಕ್ರವಾರವೇ ಪ್ರಮಾಣ ವಚನ. ಸುಪ್ರೀಂ ಕೋರ್ಟ್ ಕೊಲಿಜಿಯಂ ಶಿಫಾರಸು ಮಾಡಿದ ಬಾಂಬೆ ಹೈಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಅಲೋಕ್ ಅರಾಧೆ ಮತ್ತು ಪಾಟ್ನಾ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ವಿಪುಲ್ ಮನುಭಾಯ್ ಪಂಚೋಲಿ ಅವರ ಹೆಸರಿಗೆ ಕೇಂದ್ರ ಸರ್ಕಾರ ಬುಧವಾರವೇ ಅನುಮೋದನೆ ನೀಡಿದೆ. ಅಚ್ಚರಿ ಅಂದ್ರೆ, ಸೋಮವಾರ ಶಿಫಾರಸು ಹೊರಬಿದ್ದ ಕೇವಲ 2 ದಿನಗಳಲ್ಲಿ ಕೇಂದ್ರ ಸರ್ಕಾರ ಈ ನೇಮಕಾತಿಗಳನ್ನು ಅಂತಿಮಗೊಳಿಸಿದೆ. ಇದೇ ಶುಕ್ರವಾರ ಅಂದ್ರೆ ಆಗಸ್ಟ್ 29ರಂದೇ ಇವರು ಪ್ರಮಾಣ ವಚನವನ್ನ ಸ್ವೀಕರಿಸಲಿದ್ದಾರೆ. ಅಂದು ಬೆಳಿಗ್ಗೆ 10:30ಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆಯುವ ಸರಳ ಸಮಾರಂಭದಲ್ಲಿ ಮುಖ್ಯ ನ್ಯಾಯಮೂರ್ತಿ BR Gavai ಇಬ್ಬರು ನೂತನ ನ್ಯಾಯಮೂರ್ತಿಗಳಿಗೆ ಪ್ರಮಾಣ ವಚನ ಬೋಧಿಸಲಿದ್ದಾರೆ. ಈ ನೇಮಕಾತಿಯೊಂದಿಗೆ ಸುಪ್ರೀಂ ಕೋರ್ಟ್ ತನ್ನ ಪೂರ್ಣ ಸಾಮರ್ಥ್ಯವಾದ 34 ನ್ಯಾಯಮೂರ್ತಿಗಳೊಂದಿಗೆ ಕಾರ್ಯನಿರ್ವಹಿಸಲಿದೆ. ಏನಿದು ಕೊಲಿಜಿಯಂ ನಿರ್ಧಾರ? ಯಾಕೆ ಭಿನ್ನಮತ? 2 ದಿನಗಳ ಹಿಂದೆ CJI BR Gavai ನೇತೃತ್ವದ 5 ಸದಸ್ಯರ ಕೊಲಿಜಿಯಂ ಸಭೆಯಲ್ಲಿ ಜಸ್ಟಿಸ್ ಅಲೋಕ್ ಅರಾಧೆ ಅವರ ಹೆಸರಿಗೆ ಸರ್ವಾನುಮತದ ಒಪ್ಪಿಗೆ ಸಿಕ್ಕಿತ್ತು. ಆದರೆ ಜಸ್ಟಿಸ್ ವಿಪುಲ್ ಪಂಚೋಲಿ ಅವರ ಹೆಸರು ಬಂದಾಗ ಕೊಲಿಜಿಯಂ 4-1 ಅನುಪಾತದಲ್ಲಿ ವಿಭಜನೆಯಾಗಿತ್ತು. ಆ ಒಂದು ವಿರೋಧದ ಧ್ವನಿ ನಮ್ಮ ಕನ್ನಡಿಗರಾದ ಜಸ್ಟಿಸ್ BV Nagarathna ಅವರದ್ದು. ಜಸ್ಟಿಸ್ ನಾಗರತ್ನ ಅವರ ಪ್ರಬಲ ವಿರೋಧಕ್ಕೆ ಕಾರಣಗಳೇನು? ಜಸ್ಟಿಸ್ ನಾಗರತ್ನ ಅವರು ತಮ್ಮ ಭಿನ್ನಮತದ ಟಿಪ್ಪಣಿಯಲ್ಲಿ ತಮ್ಮ ಆಕ್ಷೇಪಗಳಿಗೆ 5 ಪ್ರಮುಖ ಕಾರಣಗಳನ್ನು ನೀಡಿದ್ರು. ಅದರಲ್ಲಿ ಒಂದು ಹಿರಿತನದ ಕಡೆಗಣನೆ. ಜಸ್ಟಿಸ್ ಪಂಚೋಲಿಯವರು ದೇಶದ ಎಲ್ಲ ಹೈಕೋರ್ಟ್ ನ್ಯಾಯಾಧೀಶರ ಅಖಿಲ ಭಾರತ ಹಿರಿತನದ ಪಟ್ಟಿಯಲ್ಲಿ 57ನೇ ಸ್ಥಾನದಲ್ಲಿದ್ದಾರೆ. ಅವರಿಗಿಂತ ಹೆಚ್ಚು ಅರ್ಹ ಮತ್ತು ಹಿರಿಯ ನ್ಯಾಯಮೂರ್ತಿಗಳು ದೇಶದ ಬೇರೆ ಬೇರೆ ಹೈಕೋರ್ಟ್ಗಳಲ್ಲಿದ್ದಾರೆ. ಅವರನ್ನು ಕಡೆಗಣಿಸಿ ಪಂಚೋಲಿ ಅವರನ್ನು ನೇಮಿಸಿರೋದು ಸರಿಯಲ್ಲ ಎಂಬುದು ಜಸ್ಟಿಸ್ ನಾಗರತ್ನ ಅವರ ವಾದ ಆಗಿತ್ತು. ಎರಡನೇ ಕಾರಣ ಪ್ರಾದೇಶಿಕ ಅಸಮತೋಲನ. ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ಗುಜರಾತ್ ಹೈಕೋರ್ಟ್ನಿಂದ ಬಂದ ಇಬ್ಬರು ನ್ಯಾಯಮೂರ್ತಿಗಳಿದ್ದಾರೆ, ಜಸ್ಟಿಸ್ JB Pardiwala ಮತ್ತು ಜಸ್ಟಿಸ್ NV Anjaria. ಈಗ ಜಸ್ಟಿಸ್ ಪಂಚೋಲಿ ಕೂಡ ನೇಮಕ ಆದರೆ ಗುಜರಾತ್ನಿಂದ 3 ನ್ಯಾಯಮೂರ್ತಿಗಳು ನೇಮಕ ಆದಂತಾಗುತ್ತೆ. ಆದರೆ ದೇಶದ ಹಲವು ಹೈಕೋರ್ಟ್ಗಳಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಾತಿನಿಧ್ಯವೇ ಇಲ್ಲ. ಇದು ಪ್ರಾದೇಶಿಕ ಅಸಮತೋಲನಕ್ಕೆ ಕಾರಣ ಆಗುತ್ತೆ ಅಂತ ಎಚ್ಚರಿಸಿದ್ರು. ಜಸ್ಟಿಸ್ ನಾಗರತ್ನ ಅವರು ನೀಡಿರುವ ಮೂರನೇ ಕಾರಣ ಅನುಮಾನ ಮೂಡಿಸಿರುವ ವರ್ಗಾವಣೆ. ಜುಲೈ 2023ರಲ್ಲಿ ಜಸ್ಟಿಸ್ ಪಂಚೋಲಿ ಅವರನ್ನ ಗುಜರಾತ್ ಹೈಕೋರ್ಟ್ನಿಂದ ಪಾಟ್ನಾ ಹೈಕೋರ್ಟ್ಗೆ ವರ್ಗಾವಣೆ ಮಾಡಲಾಗಿತ್ತು. ಇದು ಒಂದು ಸಾಮಾನ್ಯ ವರ್ಗಾವಣೆ ಆಗಿರಲಿಲ್ಲ.
ಬದಲಿಗೆ ಹಲವು ಹಿರಿಯ ನ್ಯಾಯಮೂರ್ತಿಗಳ ಜೊತೆ ಚರ್ಚಿಸಿ, ಸಾಕಷ್ಟು ಚಿಂತನೆ ನಡೆಸಿ ತೆಗೆದುಕೊಂಡ ನಿರ್ಧಾರ ಆಗಿತ್ತು. ಆ ವರ್ಗಾವಣೆಯ ಹಿಂದಿನ ಗೌಪ್ಯ ದಾಖಲೆಗಳನ್ನು ಪರಿಶೀಲಿಸಬೇಕು ಅಂತ ಜಸ್ಟಿಸ್ ನಾಗರತ್ನ ಅವರು ಆಗ್ರಹಿಸಿದ್ರು. ನಾಲ್ಕನೇ ಕಾರಣ, ಭವಿಷ್ಯದ ಮುಖ್ಯ ನ್ಯಾಯಮೂರ್ತಿ. ಒಂದು ವೇಳೆ ಜಸ್ಟಿಸ್ ಪಂಚೋಲಿ ಈಗ ಸುಪ್ರೀಂ ಕೋರ್ಟ್ಗೆ ನೇಮಕಗೊಂಡ್ರೆ ಅವರು ಅಕ್ಟೋಬರ್ 2031ರಿಂದ ಮೇ 2033ರವರೆಗೆ, ಅಂದ್ರೆ ಸುಮಾರು 1 ವರ್ಷ 8 ತಿಂಗಳ ಕಾಲ ಭಾರತದ ಮುಖ್ಯ ನ್ಯಾಯಮೂರ್ತಿ ಆಗಲಿದ್ದಾರೆ. ಇಷ್ಟೆಲ್ಲ ಕಳವಳಗಳಿರುವಾಗ ಇಂಥವರನ್ನ CJI ಹುದ್ದೆಗೆ ಏರಿಸೋದು ನ್ಯಾಯಾಂಗದ ಹಿತದೃಷ್ಟಿಯಿಂದ ಒಳ್ಳೆಯದಲ್ಲ ಅನ್ನೋದು ಅವರ ಕಳಕಳಿಯಾಗಿತ್ತು. ಐದನೇ ಕಾರಣ, ಕೊಲಿಜಿಯಂನ ವಿಶ್ವಾಸಾರ್ಹತೆಗೆ ಧಕ್ಕೆ. ಎಲ್ಲ ಆಕ್ಷೇಪಗಳ ನಡುವೆಯೂ ಜಸ್ಟಿಸ್ ಪಂಚೋಲಿ ಅವರ ನೇಮಕಾತಿಯನ್ನು ಮುಂದುವರೆಸಿದ್ರೆ ಅದು ನ್ಯಾಯದಾನಕ್ಕೆ ಮಾರಕ ಆಗತ್ತೆ ಮತ್ತು ಕೊಲಿಜಿಯಂ ವ್ಯವಸ್ಥೆಯು ಉಳಿಸಿಕೊಂಡಿರುವ ಅಲ್ಪ ಸ್ವಲ್ಪ ವಿಶ್ವಾಸಾರ್ಹತೆಗೆ ಅಪಾಯ ತರಲಿದೆ ಅಂತ ಕಟುವಾಗಿ ಎಚ್ಚರಿಸಿದ್ರು. ಪಾರದರ್ಶಕತೆಯ ಪ್ರಶ್ನೆ ಮತ್ತು ಹೊರಗಿನ ಪ್ರತಿಕ್ರಿಯೆ. ಈ ವಿವಾದ ಕೇವಲ ಸುಪ್ರೀಂ ಕೋರ್ಟ್ಗಷ್ಟೇ ಸೀಮಿತ ಆಗಿಲ್ಲ. Campaign for Judicial Accountability and Reforms ಎಂಬ ಎನ್ಜಿಒ ಜಸ್ಟಿಸ್ ನಾಗರತ್ನ ಅವರ ಕಳವಳಗಳನ್ನು ಬೆಂಬಲಿಸಿದೆ. ಕೊಲಿಜಿಯಂನ ನಿರ್ಣಯದಲ್ಲಿ ಪಾರದರ್ಶಕತೆಯ ಕೊರತೆ ಇದೆ ಅಂತ ಆರೋಪಿಸಿದೆ. ಅಷ್ಟೇ ಅಲ್ಲ, ಜಸ್ಟಿಸ್ ನಾಗರತ್ನ ಅವರು ತಮ್ಮ ಭಿನ್ನಮತದ ಟಿಪ್ಪಣಿಯನ್ನು ಸುಪ್ರೀಂ ಕೋರ್ಟ್ ವೆಬ್ಸೈಟ್ನಲ್ಲಿ ಪ್ರಕಟಿಸಬೇಕು ಅಂತ ಒತ್ತಾಯಿಸಿದ್ರು. ಆದರೆ ಅದನ್ನು ಪ್ರಕಟಿಸಿಲ್ಲ. ಇದು ಪಾರದರ್ಶಕತೆಯ ಬಗ್ಗೆ ಮತ್ತಷ್ಟು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಇನ್ನೊಂದೆಡೆ ಇದೇ ಕೊಲಿಜಿಯಂ CJI ಗವಾಯ್ ಅವರ ಸಂಬಂಧಿ ರಾಜ್ ವಕೋಡೆ ಅವರನ್ನ ಬಾಂಬೆ ಹೈಕೋರ್ಟ್ ಜಡ್ಜ್ ಹುದ್ದೆಗೆ ಶಿಫಾರಸು ಮಾಡಿರೋದು ಕೂಡ ಸ್ವಜನ ಪಕ್ಷಪಾತದ ಚರ್ಚೆಯನ್ನು ಹುಟ್ಟುಹಾಕಿತ್ತು. ಅದಿನ್ನೂ ಜೀವಂತ ಆಗಿದೆ. ಸ್ನೇಹಿತರೆ, ಇಲ್ಲಿಯವರೆಗೂ ಮುಂದೇನು ಎಂಬ ಪ್ರಶ್ನೆ ಇತ್ತು. ಆದರೆ ಈಗ ಎಲ್ಲವೂ ಅಂತಿಮ ಆಗಿದೆ. ಒಬ್ಬ ಹಿರಿಯ ನ್ಯಾಯಮೂರ್ತಿಯ ಪ್ರಬಲ ಆಕ್ಷೇಪ ಮತ್ತು ಎಚ್ಚರಿಕೆಗಳ ಹೊರತಾಗಿಯೂ ಒಂದು ವಿವಾದಿತ ನೇಮಕಾತಿಯನ್ನ ಕೇಂದ್ರ ಸರ್ಕಾರ ಕೇವಲ 48 ಗಂಟೆಗಳಲ್ಲಿ ಅನುಮೋದಿಸಿದೆ. ಇದು ಕೇವಲ ಓರ್ವ ನ್ಯಾಯಮೂರ್ತಿಯ ನೇಮಕಾತಿಯ ಪ್ರಶ್ನೆಯಲ್ಲ. ಇದು ಹಿರಿತನ, ಪ್ರಾದೇಶಿಕ ಸಮಾನತೆ, ಪಾರದರ್ಶಕತೆ ಮತ್ತು ಸ್ವತಃ ನ್ಯಾಯಾಂಗದ ವಿಶ್ವಾಸಾರ್ಹತೆಯ ಪ್ರಶ್ನೆಯಾಗಿದೆ. ನ್ಯಾಯಾಂಗದ ಸ್ವಾತಂತ್ರ್ಯ ಮತ್ತು ಪಾರದರ್ಶಕತೆಯ ಬಗ್ಗೆ ಕನ್ನಡಿಗ ನ್ಯಾಯಮೂರ್ತಿ ಎತ್ತಿರುವ ಧ್ವನಿಯನ್ನ ಈ ರೀತಿ ಕಡೆಗಣಿಸಿದ್ದು ಸರಿಯಾ? ಈ ಇಡೀ ವಿವಾದದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜಸ್ಟಿಸ್ ನಾಗರತ್ನ ಅವರ ವಾದಗಳು ಸರಿಯಾಗಿವೆಯಾ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ಖಂಡಿತ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಹತ್ವದ ಅಪ್ಡೇಟ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.